ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು ಅರವತ್ತೇಳನೇ ಕ್ವಶನ್ ನೋಡೋಣ. Consider the following statements in respect of the International Bank for Reconstruction and Development. First, it provides loan and guarantees to middle income countries. Second statement, it works single handedly to help developing countries to reduce poverty. Third statement, it was established to help Europe uh, rebuild after the World War Two. Which of the statements given above are correct ಅಂತ ಹೇಳಿ ಕೇಳಿದ್ದಾರೆ. ಇದಕ್ಕೆ ನಾವು ತಿಳ್ಕೊಬೇಕಾದ್ರೆ International Bank for Reconstruction and Development ಈ ಸೈಟಿಗೆ ಹೋದರೆ ಇಲ್ಲಿ ನಾವು ನೋಡ್ಬೋದು. ಇದರಲ್ಲಿ ಕರೆಂಟ್ಲಿ ನೂರ ಎಂಬತ್ತೊಂಬತ್ತು ಮೆಂಬರ್ ಕಂಟ್ರೀಸ್ ಇದ್ದಾರೆ. ಅದರಲ್ಲಿ ಹತ್ತೊಂಬತ್ತು ನೂರ ನಲವತ್ನಾಲ್ಕರಲ್ಲಿ ಎಸ್ಟಾಬ್ಲಿಷ್ ಆಗಿರುತ್ತೆ to rebuild after World War Two. So ವಾಪಸ್ ನಾವಿಲ್ಲಿ ಹೋದರೆ ಇಲ್ಲಿ ಮೂರನೇ ಸ್ಟೇಟ್ಮೆಂಟು ಕರೆಕ್ಟ್ ಆಗತ್ತೆ. ಬಟ್ ಇಲ್ಲಿ ಎರಡನೇ ಸ್ಟೇಟ್ಮೆಂಟ್ ನೋಡಿದ್ರೆ, it works single handedly to help developing countries to reduce the poverty ಅಂತ ಹೇಳಿ. ಸಿಂಗಲ್ ಹ್ಯಾಂಡೆಡ್ಲಿ ಅಂತ ಹೇಳಿದ್ರೆ ಇದು ಒಂದೇನಾ ಏನು ಈ ವರ್ಲ್ಡ್ ಬ್ಯಾಂಕ್ ಗ್ರೂಪಲ್ಲಿ ಇನ್ನು ಬೇರೆ ವಿಧಾವ ಅಂತ ಹೇಳಿ ನಮಗೆ ಗೊತ್ತಿರಬೇಕಾಗತ್ತೆ. ಇದು ಸ್ಟ್ರೇಟ್ ಫಾರ್ವರ್ಡ್, ಯಾಕಂದ್ರೆ ಇದು ನಾವು ಯು ಪಿ ಎಸ್ ಸಿ ಮಾಡೋರಿಗೆ ಇದು ಗೊತ್ತಿರಬೇಕು. ವರ್ಲ್ಡ್ ಬ್ಯಾಂಕ್ ಗ್ರೂಪಲ್ಲಿ ನಮಗೆ International Bank for Reconstruction and Development ಇದೆ, ಅದರ ಥರನೇ ಇಂಟರ್ನ್ಯಾಷನಲ್ ಡೆವಲಪ್ಮೆಂಟ್ ಅಸೋಸಿಯೇಷನ್ ಇದೆ, ಇಂಟರ್ನ್ಯಾಷನಲ್ ಫೈನಾನ್ಷಿಯಲ್ ಅಸೋಸಿಯೇಷನ್ ಇದೆ, ಮಲ್ಟಿಲ್ಯಾಟ್ರಲ್ ಗ್ಯಾರಂಟಿ ಏಜೆನ್ಸಿ ಇದೆ, International Centre for Settlement of Investment Dispute. ಈ ಥರ ಐದು ಆ, ಬೇರೆ ಬೇರೆ ಗ್ರೂಪ್ಸ್ ಇದಾವೆ ಈ ವರ್ಲ್ಡ್ ಬ್ಯಾಂಕ್ ಗ್ರೂಪಲ್ಲಿ. ಸೊ ಇದರಲ್ಲಿ ಸೊ ಸೊ ಇದು ಸಿಂಗಲ್ ಹ್ಯಾಂಡೆಡ್ಲಿ ಅನ್ನೋದು ತಪ್ಪಾಗತ್ತೆ. ಸೊ ನಮಗೆ ಗೊತ್ತಿದೆ, ಮೂರನೇದು ಕರೆಕ್ಟ್ ಇದೆ, ಎರಡನೇದು ತಪ್ಪಿದೆ. ಸೊ ಆನ್ಸರ್ ಬಂದ್ಬಿಟ್ಟು ಸಿ ಆಗತ್ತೆ. It provides loan and guarantee to middle income countries, ಇದು ಕೂಡ ಕರೆಕ್ಟ್ ಆಗೋದ್ರಿಂದ ಆನ್ಸರ್ ಸಿ ಆಗುತ್ತೆ. ಸರಿ, ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ ನಾನು ನಾಳೆ ನೋಡೋಣ. Thank you.